Hi hello friends, welcome back to my channel. Friends, video ಸರ್ಕಾರದ ವಿಧಗಳು, types of governments ಬಗ್ಗೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ತನಕ ಕೆಲವೊಂದು ಸುಮಾರು ವೀಡಿಯೋಸ್ಗಳನ್ನ ನೋಡ್ತಾ ಹೋಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂತೆ. ಅದರ ಅಡಿಯಲ್ಲಿ ಒಂದು ಸರ್ಕಾರದ ವಿಧಗಳು. ಸೊ ನೋಡಿ, ಇಲ್ಲಿ ಸರ್ಕಾರದ ವಿಧಗಳು ಯಾವ ರೀತಿಯೆಲ್ಲ ಬರುತ್ತೆ. ಸೊ ದೇಶಕ್ಕೂ ಒಂದು ದೇಶಕ್ಕೂ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು. ಸೊ ಭಾರತದಲ್ಲಿ ಏನಿದೆಯೋ ಅದೇ ಸರ್ಕಾರ ಬೇರೆ ಅಮೇರಿಕಾದಲ್ಲಿ ಇರ್ತಕ್ಕಂಥದ್ದಲ್ಲ, ಅಮೇರಿಕಾದಲ್ಲಿ ಇರ್ತಕ್ಕಂಥ ಸರ್ಕಾರ ಬ್ರೆಜಿಲಲ್ಲಿ ಇರ್ತಕ್ಕಂಥದ್ದಲ್ಲ. ಸೊ it means ದೇಶಕ್ಕೂ ದೇಶಕ್ಕೂ ವಿಭಿನ್ನವಾದಂಥ ಒಂದು ಸರ್ಕಾರ ಇರ್ತಕ್ಕಂಥದ್ದು. ಸೊ ಅದೇ ರೀತಿ ನಾವು ನೋಡ್ತಾ ಹೋದರೆ ಸರ್ಕಾರದ ವಿಧಗಳು ಯಾವ್ದ್ಯಾವುದು ಅಂತ ನೋಡ್ತಾ ಹೋಗೋಣ. ಫಸ್ಟಿಗೆ ನಾವಿಲ್ಲಿ ಸೊ ಸಂಯುಕ್ತ ಸರ್ಕಾರ, ಏಕಾತ್ಮಕ ಸರ್ಕಾರ, ಪ್ರಜಾಪ್ರಭುತ್ವ ಸರ್ಕಾರ, ನಿರಂಕುಶ ಸರ್ಕಾರ, ಸಂಸದೀಯ ಸರ್ಕಾರ ಮತ್ತು ಅಧ್ಯಕ್ಷೀಯ ಸರ್ಕಾರ. ಸೊ ಇಷ್ಟು ಆರು ರೀತಿಯಲ್ಲಿ ಈ ಒಂದು ಸರ್ಕಾರದ ವ್ಯವಸ್ಥೆನ ನೋಡ್ತಾ ಹೋಗಬಹುದು. ಸಂಯುಕ್ತ ಸರ್ಕಾರ ಅಂದರೆ ಏನು ಫಸ್ಟ್ಗೆ ನೋಡ್ತಾ ಹೋದರೆ ನೋಡಿ, ಇಲ್ಲಿ ಫೆಡರಲ್ ಗವರ್ನಮೆಂಟ್ ಅಂತ ಹೇಳ್ತೀವಿ, ಫೆಡರಲ್ ಗವರ್ನಮೆಂಟ್. ಸೊ ಸಂಯುಕ್ತ ಎಂಬ ಪದವು ಇಂಗ್ಲೀಷ್ನ ಫೆಡರಲ್ ಎಂಬ ಪದದಿಂದ ಬಂದಿದ್ದು, ಫೆಡರಲ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಫೆಡಿಸ್ ಅಂತಕ್ಕಂಥ ಪದದಿಂದ ಬಂದಿರುತ್ತೆ. ಸೊ ಫಿಡಿಸ್ ಅಂತ ಅಂದರೆ ಒಪ್ಪಂದ ಅಂತ ಅರ್ಥ. ಸೊ ಫೆಡರಲ್ ಅಂತಕ್ಕಂಥ ಪದ ಇಂಗ್ಲೀಷಿಂದ ಬರುತ್ತೆ. ಈ ಫೆಡರಲ್ ಅಂತಕ್ಕಂಥದ್ದು ಲ್ಯಾಟಿನ್ ಭಾಷೆ ಫೆಡೆಸ್ ಅಂತಕ್ಕಂಥ ಒಂದು ಪದದಿಂದ ಉತ್ಪತ್ತಿ ಆಗ್ತಕ್ಕಂಥದ್ದು. ಸೊ ಫೆಡೆಸ್ ಅಂತ ಹೇಳಿದ್ರೆ ಒಪ್ಪಂದ ಅಂತ ಅರ್ಥನ ಸಹ ಕೊಡ್ತಾ ಹೋಗುತ್ತೆ. ಸೊ ಇದು ಬಂದು ಸಂಯುಕ್ತ ಪದದ ಅರ್ಥದ ಒಂದು ಮೂಲ ಅಂತ ಹೇಳಬಹುದು. ಆ್ಯಂಡ್ ನೆಕ್ಸ್ಟ್ ಬಂದು ಸಂಯುಕ್ತ ಅಥವಾ ಸಂಯುಕ್ತ ಸರ್ಕಾರ ಅಥವಾ ಫೆಡರಲ್ ಗವರ್ನಮೆಂಟ್ ಅಂದ್ರೇನು? ಸೊ ಅಧಿಕಾರವು ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಹಂಚಿಕೆ ಆಗಿರುವುದಕ್ಕೆ ಸಂಯುಕ್ತ ಅಥವಾ ಒಕ್ಕೂಟ ವ್ಯವಸ್ಥೆ ಎಂದು ಕರೀತಾರಂತೆ. ಸೊ ನೋಡಿ, ನಮ್ಗೆ ಗೊತ್ತಿದೆ, ನಮ್ಮ ರಾಜ್ಯ ಸಾರಿ ನಮ್ಮ ದೇಶ ಅಥವಾ ನಮ್ಮ ಒಂದು ರಾಷ್ಟ್ರ ನೋಡ್ತಾ ಹೋದರೆ ಅಧಿಕಾರ ಅಂತಕ್ಕಂಥ ಕೇಂದ್ರ ಸರ್ಕಾರದೇ ಅದರದ್ದೇ ಆದ ಒಂದು ಸ್ಥಾನಗಳಿದ್ದಾವೆ. ಆ್ಯಂಡ್ ನೆಕ್ಸ್ಟ್ ರಾಜ್ಯ ಸರ್ಕಾರಗಳಲ್ಲಿ ಅದರದ್ದೇ ಆದ ಒಂದು ಕೆಲವೊಂದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದೆ. ಫಾರ್ ಎಕ್ಸಾಂಪಲ್ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಮೂರು ಬರ್ತಕ್ಕಂಥ ನಾವು ನೋಡಿದ್ದೀವಿ. ಸೊ ಕೇಂದ್ರ ಪಟ್ಟಿಲಿ ಅದರದ್ದೇ ಆದಂಥ ಒಂದು ಕೆಲವು ಅಧಿಕಾರಗಳಿದ್ದಾವೆ, ರಾಜ್ಯಗಳಲ್ಲೂ ಸಹ ಇದ್ದಾವೆ. ಆ್ಯಂಡ್ ನೆಕ್ಸ್ಟ್ ಹಂಚಿಕೆಯನ್ನು ಮಾಡ್ಕೊಂಡಿದ್ದಾವೆ. ಫಾರ್ ಎಕ್ಸಾಂಪಲ್ ನಾವು ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಕೇಂದ್ರ ಪಟ್ಟಿಯಲ್ಲಿರ್ತಕ್ಕಂಥ ಪ್ರಮುಖ ವಿಷಯಗಳು ಅಂತ ಹೇಳಿದಾಗ ನೋಡಿ ಈ ಥರ ಒಟ್ಟು ಬರ್ತಕ್ಕಂಥದ್ದು 100 ವಿಷಯಗಳ ಅಡಿಯಲ್ಲಿ ಬರ್ತಕ್ಕಂಥದ್ದು. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ರಾಜ್ಯ ಪಟ್ಟಿಯಲ್ಲಿರ್ತಕ್ಕಂಥ ಪ್ರಮುಖ ವಿಷಯಗಳು. ಆ್ಯಂಡ್ ನೆಕ್ಸ್ಟ್ ಬಂದು ಸಮವರ್ತಿ ಪಟ್ಟಿಯಲ್ಲಿ ಈ ರೀತಿ ತಮ್ಮ ಒಂದು ಅಧಿಕಾರಗಳನ್ನು ಹಂಚಿಕೆಯನ್ನು ಮಾಡ್ಕೊಂಡಿದ್ದಾರೆ ಈ ಒಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದವರು. ಸೊ ಇದೇ ರೀತಿ ನಾವು ನೋಡ್ತಾ ಹೋದಾಗ ಇದನ್ನು ನಾವು ಸಂಯುಕ್ತ ಅಥವಾ ಒಕ್ಕೂಟ ವ್ಯವಸ್ಥೆ ಅಂತ ಹೇಳ್ತೀವಿ. It means ಕೇಂದ್ರ ಹಾಗೂ ರಾಜ್ಯಗಳು ಎರಡರಲ್ಲೂ ಸಹ ಅಧಿಕಾರನ ಹಂಚಿಕೆಯನ್ನು ಮಾಡ್ಕೊಂಡಿರ್ತಕ್ಕಂಥ. ಸೊ ನಮ್ಗೆ ಗೊತ್ತಿದೆ, ರಾಜ್ಯಗಳಲ್ಲಿ ಕೆಲವೊಂದು ಏನೇ ಆದರೂ ಸಹ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು ಆ ಒಂದು ಏನಿರುತ್ತೋ ಆಡಳಿತ ಅದು ನೋಡ್ಕೊಳ್ತಾ ಹೋಗುತ್ತೆ. ಸೊ ಅದಕ್ಕೂ ಮೇಲ್ ಬಂದಂಥ ಒಂದು ಅಧಿಕಾರವನ್ನು ಕೇಂದ್ರ ಸರ್ಕಾರ ವಹಿಸ್ಕೊಳ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಫೆಡರಲ್ ತತ್ವದ ಮೂಲ ಪ್ರಾಚೀನ ಗ್ರೀಕ್ನಲ್ಲಿ ಕಾಣಬಹುದಿದೆ. ಸೊ ಏನು ಸಂಯುಕ್ತ ಸರ್ಕಾರ ಅಥವಾ ಫೆಡರಲ್ ಗವರ್ನಮೆಂಟ್ ಅಂತ ಹೇಳ್ತೀವಿ, ಇದು ಪ್ರಾಚೀನ ಗ್ರೀಕ್ನಲ್ಲೇ ಸಹ ಇತ್ತಂತೆ. ಆದರೆ ಇದನ್ನು ಈಗ 1781ರಲ್ಲಿ ಫೆಡರಲ್ ಪದ್ಧತಿಯನ್ನು ಅಮೇರಿಕಾದಲ್ಲಿ ಬಳಕೆಯಲ್ಲಿ ಇತ್ತು ಅಂತ ಹೇಳ್ತಾರೆ. 1781ರಲ್ಲಿ ಈ ಒಂದು ಫೆಡರಲ್ ಪದ್ಧತಿ ಅಮೇರಿಕಾದಲ್ಲಿ ಇತ್ತಂತೆ. ಬಟ್ ಆದರೆ ಈಗ ಅಮೇರಿಕಾದಲ್ಲಿ ಅದು ಇಲ್ಲ. ಆಮೇಲೆ ನೋಡ್ತಾ ಹೋಗೋಣ ಅದ್ರ ಬಗ್ಗೆ. ಸೊ ಇಲ್ಲಿ ಫೆಡರಲ್ ಮೂಲದ ತತ್ವದ ಮೂಲ ಅಂತ ಹೇಳಿದ್ರೆ ಪ್ರಾಚೀನ ಗ್ರೀಕ್ನಲ್ಲೇ ಇದರ ಒಂದು ಮಾಹಿತಿ ಇತ್ತು. ಆ್ಯಂಡ್ ನೆಕ್ಸ್ಟ್ 1781ರಲ್ಲಿ ಫೆಡರಲ್ ಪದ್ಧತಿಯನ್ನು ಅಮೇರಿಕಾದಲ್ಲಿ ಬಳಕೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ತರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಭಾರತದ ಸಂವಿಧಾನದಲ್ಲಿ ಸಂಯುಕ್ತ ಪದ್ಧತಿ ಎಂಬ ಪದ ಎಲ್ಲೂ ಕಂಡು ಬರದಿದ್ದರೂ ರಾಜ್ಯಗಳ ಒಕ್ಕೂಟ ಎಂಬ ಪದ ಒಂದನೇ ವಿಧಿಯಲ್ಲಿ ದಾಖಲಾಗಿದೆ. ಸೊ ನೋಡಿ, ಸಂಯುಕ್ತ ಪದ್ಧತಿ ಅಂತಕ್ಕಂಥದ್ದು ಭಾರತದಲ್ಲಿ ಇದ್ರೂ ಸಹ ಈ ಒಂದು ಸಂವಿಧಾನ ಏನಿದೆಯೋ ಅದರಲ್ಲಿ ಸಂಯುಕ್ತ ಪದ್ಧತಿ ಅಂತಕ್ಕಂಥದ್ದು ಎಲ್ಲೂ ಸಹ ಮೆನ್ಷನ್ ಮಾಡಿಲ್ವಂತೆ. ಸೊ ಸಂಯುಕ್ತ ಪದ್ಧತಿಗೆ ಬದಲಾಗಿ ರಾಜ್ಯಗಳ ಒಕ್ಕೂಟ ಅಂತಕ್ಕಂಥ ಪದದಲ್ಲಿ ಈ ಒಂದು ಸಂಯುಕ್ತ ಪದ್ಧತಿಯ ಬದಲಾಗಿ ರಾಜ್ಯಗಳ ಒಕ್ಕೂಟ ಅಂತ ಮೆನ್ಷನನ್ನು ಮಾಡಿದ್ದಾರೆ ಸಂವಿಧಾನ ಇದರಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಒಂದನೇ ಅನುವಿಧಿಯಲ್ಲಿ ಕಂಡುಬರುತ್ತೆ ರಾಜ್ಯಗಳ ಒಕ್ಕೂಟ. ಓಕೆ, ಸೊ ಓದ್ತಿರ್ತಕ್ಕಂಥದ್ದು. ಬಟ್ ಇಲ್ಲಿ ಸಂಯುಕ್ತ ಪದ್ಧತಿ ಅಂತಕ್ಕಂಥ ಒಂದು ಪದ ಈ ಒಂದು ಸಂವಿಧಾನ ಭಾರತ ಸಂವಿಧಾನದಲ್ಲಿ ಎಲ್ಲೂ ಕಂಡು ಬಂದಿಲ್ವಂತೆ. ಆ್ಯಂಡ್ ನೆಕ್ಸ್ಟ್ ಹೇಳ್ತಾರೆ ಯಾರು, KC ವೀರ್ ಅವರು ಹೇಳ್ತಾರೆ ಭಾರತವನ್ನು ಒಂದು ಅರೆ ಸಂಯುಕ್ತ ವ್ಯವಸ್ಥೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದು ಕಂಪ್ಲೀಟಾಗಿ ಸಂಯುಕ್ತನೂ ಬರೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಇದರಲ್ಲಿ ನಾವು ನೋಡ್ತಾ ಹೋದಾಗ ಕೇಂದ್ರ ಹಾಗೂ ರಾಜ್ಯಗಳ ಏನು ಹಂಚಿಕೆಯಾಗಿರ್ತದೋ ಸೊ ಕಂಪ್ಲೀಟಾಗಿ ಕೇಂದ್ರ ಸರ್ಕಾರನೇ ಮಾಡಲ್ಲ ಅಥವಾ ಕರೆಕ್ಟಾಗಿ ರಾಜ್ಯ ಸರ್ಕಾರಗಳನ್ನೇ ಮಾಡಿಲ್ಲ, ಹಂಚಿಕೆ ಆಗಿದೆ. ಬಟ್ ಕೆಲವೊಂದು ಇದನ್ನು ರಾಜ್ಯಗಳು ಮಾಡ್ತಾ ಹೋಗ್ತವೆ, ಕೇಂದ್ರಗಳು ಸಹ ಮಾಡ್ತಾ ಹೋಗ್ತವೆ. ಸೊ ಹಾಗಾಗಿ ಅರೆ ಸಂಯುಕ್ತ ವ್ಯವಸ್ಥೆ ಅಂತ KC ವೀರ್ ಅವರು ಹೇಳ್ತಾರೆ. ಕಂಪ್ಲೀಟ್ ಆದಂಥ ಒಂದು ಸಂಯುಕ್ತ ಸರ್ಕಾರ ಅಲ್ಲ ಇದು, ಅರೆ ಸಂಯುಕ್ತ ವ್ಯವಸ್ಥೆ. It means ಅರ್ಧ ಸಂಯುಕ್ತ ಅರ್ಧ ಅಲ್ಲ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಸಂಯುಕ್ತ ಪದ್ಧತಿ ರಾಷ್ಟ್ರಗಳಲ್ಲಿ ಎರಡು ಸಂವಿಧಾನಗಳು ಕಂಡುಬರುತ್ತಂತೆ, ಅಸ್ತಿತ್ವದಲ್ಲಿ ಇರ್ತವಂತೆ. ಸೊ ಸಂಯುಕ್ತ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳು ಅಂತ ಹೇಳಿದ್ರೆ ಭಾರತ, ಆಸ್ಟ್ರೇಲಿಯಾ, ಸ್ವಿಟ್ಜರ್ಲೆಂಡು, ಕೆನಡಾ ಮತ್ತು ಅಮೇರಿಕಾ. ಸೊ ಇಷ್ಟು ಬಂದು 5 ಇದ್ದಾವೆ. ಸೊ ಆ್ಯಂಡ್ ನೆಕ್ಸ್ಟು ಅಮೇರಿಕಾ ಅಂತಕ್ಕಂಥದ್ದು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಇದು ಒಂದು ಅಧ್ಯಕ್ಷೀಯ ಇದಕ್ಕೂ ಸಹ ಸೇರ್ಕೊಳ್ತಕ್ಕಂಥದ್ದು, ಸಂಯುಕ್ತ ವ್ಯವಸ್ಥೆನೂ ಸಹ ಬರುತ್ತೆ. ಆ್ಯಂಡ್ ಅಧ್ಯಕ್ಷೀಯ ಎಸ್ ಮುಂದೆ ಏನು ಇದು ವಿಧಗಳಿದ್ದಾವೋ ಸೊ ಅದ್ರಲ್ಲಿ ನೋಡ್ತಾ ಹೋಗೋಣ. ಸೊ ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದು ಸೊ ಇಲ್ಲಿ ಎರಡು ಸಂವಿಧಾನಗಳು ಅಂತ ಏನಕ್ಕೆ ಕೇಳಿದ್ರು ಅಂತ ಹೇಳಿದರೆ ನೋಡಿ ಈ ಪಾಯಿಂಟ್ಗೆ ಬರ್ತೀನಿ. ಸಂಯುಕ್ತ ಪದ್ಧತಿಯ ರಾಷ್ಟ್ರಗಳಲ್ಲಿ ಎರಡು ಸಂವಿಧಾನಗಳು ಅಸ್ತಿತ್ವದಲ್ಲಿ ಇರ್ತವೆ. ಸೊ ಒಂದು ಭಾರತ ಸಂವಿಧಾನ ಅಂತ ಏನು ಹೇಳ್ತೀವೋ ಅದರ ಜೊತೆಗೆ ಈ ಒಂದು ರಾಷ್ಟ್ರ ಮತ್ತು ಕೇಂದ್ರ ಅಂತ ಹೇಳ್ತೀವಲ್ವ, ಸೊ ಹಾಗಾಗಿ ಎರಡು ಸಂವಿಧಾನಗಳು ಕಂಡು ಬರುತ್ತೆ ಅಂತ ಹೇಳ್ತಾರೆ. ಸೊ ಆ್ಯಂಡ್ ನೆಕ್ಸ್ಟು ಇಲ್ಲಿ ಸಂಯುಕ್ತ ವ್ಯವಸ್ಥೆನ ಹೊಂದಿರತಕ್ಕಂಥದ್ದು ಭಾರತ, ಆಸ್ಟ್ರೇಲಿಯಾ, ಸ್ವಿಟ್ಜರ್ಲೆಂಡು, ಕೆನಡಾ ಮತ್ತು ಅಮೇರಿಕಾ. ಆ್ಯಂಡ್ ನೆಕ್ಸ್ಟ್ ಈ ಸಂಯುಕ್ತ ಪದ್ಧತಿಯ ಪ್ರಮುಖ ಲಕ್ಷಣಗಳು ಅಂತ ಹೇಳಿದ್ರೆ ಅಧಿಕಾರನ ವಿಭಜನೆಯನ್ನು ಮಾಡ್ತಕ್ಕಂಥದ್ದು. ಸೊ ಅಧಿಕಾರ ವಿಭಜನೆ ಅಂತ ಹೇಳಿದಾಗ ಕೇಂದ್ರ ಮತ್ತು ರಾಜ್ಯಕ್ಕೆ ಸಪ್ರೇಟ್ ಸಪ್ರೇಟ್ ಆಯ್ತಲ್ವಾ. ಸೊ ನೆಕ್ಸ್ಟ್ ಸಂವಿಧಾನದ ಶ್ರೇಷ್ಠತೆಯನ್ನು ಎತ್ತಿಡ್ತಕ್ಕಂಥದ್ದು, ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ ಆ್ಯಂಡ್ ಲಿಖಿತ ಸಂವಿಧಾನ. ಸೊ ಭಾರತ ಒಂದು ಲಿಖಿತ ಸಂವಿಧಾನ ಅಂತ ನಮ್ಗೆ ಗೊತ್ತಿದೆ. ಸೊ ನೆಕ್ಸ್ಟ್ ದ್ವಿಸದನ ಶಾಸಕರಿಂದ ಪದ್ಧತಿ, ದ್ವಿಸರ್ಕಾರ ವ್ಯವಸ್ಥೆ ಇರ್ತಕ್ಕಂಥದ್ದು, ಅನಮ್ಯ ಸಂವಿಧಾನ ಆ್ಯಂಡ್ ಸಂವಿಧಾನದ ತಿದ್ದುಪಡಿ, ಇವೆಲ್ಲ ಸಂಯುಕ್ತ ಪದ್ಧತಿಯ ಪ್ರಮುಖ ಲಕ್ಷಣಗಳು ಅಂತ ಹೇಳ್ಬೋದು. So main example Bharat. So ಭಾರತದ ಒಂದು ಸಂವಿಧಾನವನ್ನು ನೋಡ್ತಾ ಹೋದರೆ ಅದರ ಒಂದು ಸಂಯುಕ್ತ ಸರ್ಕಾರ ಅಂತಕ್ಕಂಥದ್ದು ನಮಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ.
ಆ್ಯಂಡ್ ನೆಕ್ಸ್ಟ್ ಬಂದು ಏಕಾತ್ಮಕ ಸರ್ಕಾರ ಅಂತಂದರೆ ಏನು? ಏಕಾತ್ಮಕ ಯೂನಿಟರಿ ಗವರ್ನಮೆಂಟ್ ಅಂತ ಹೇಳ್ತೀವಿ. ಸೊ ಸರ್ಕಾರದ ಸಮಸ್ತ ಅಧಿಕಾರವು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥದ್ದನ್ನ ಏಕಾತ್ಮಕ ವ್ಯವಸ್ಥೆ ಅಂತ ಕರಿತೀವಿ. ಸೊ ಸಂಯುಕ್ತ ಅಂತ ಹೇಳಿದಾಗ ಕೇಂದ್ರ ಪ್ಲಸ್ ರಾಜ್ಯ ಸರ್ಕಾರ ಎರಡಲ್ಲೂ ಬರ್ತಕ್ಕಂಥದ್ದು ಸಂಯುಕ್ತ ಆಗಿತ್ತು. ಇಲ್ಲಿ ಜಸ್ಟ್ ಕೇಂದ್ರ ಸರ್ಕಾರದ್ದೇ ಎಲ್ಲ ಅಧಿಕಾರವೂ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಾವೇನಂತ ಹೇಳ್ತೀವಿ? ಏಕಾತ್ಮಕ ವ್ಯವಸ್ಥೆ, ಯೂನಿಟರಿ ಗವರ್ನಮೆಂಟ್ ಅಂತ ಹೇಳ್ತೀವಿ. ಸೊ ಪ್ರಾಂತೀಯ ಸರ್ಕಾರಗಳಿದ್ದರೂ ಅವು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರುತ್ತವೆ. ಸೊ ಇದು ವೆರಿ ಇಂಪಾರ್ಟೆಂಟು. ಇದಕ್ಕೆ ಫಾರ್ ಎಕ್ಸಾಂಪಲ್ ಅಂತ ಹೇಳಿದಾಗ Britain, France, Italy, Sweden, Denmark, Belgium, Japan, Sri Lanka ಮೊದಲಾದ ದೇಶಗಳಲ್ಲಿ ಏಕಾತ್ಮಕ ಸರ್ಕಾರ ಅಸ್ತಿತ್ವದಲ್ಲಿದೆ. ಭಾರತ ಸಂವಿಧಾನವು ಭಾಗಶಃ ಏಕಾತ್ಮಕ ಮತ್ತು ಭಾಗಶಃ ಸಂಯುಕ್ತ ವ್ಯವಸ್ಥೆಯನ್ನು ಹೊಂದಿದೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳಿದಾಗೆ ಇಲ್ಲೊಬ್ರು ಹೇಳಿದ್ರಲ್ವಾ, ಸೊ KC ವೀರವರು ಭಾರತವನ್ನೊಂದು ಅರೆ ಸಂಯುಕ್ತ ವ್ಯವಸ್ಥೆ ಅಂತ ಹೇಳ್ತಾರೆ ಅಂತ. ಸೊ ಇದೇ ಕಾರಣಕ್ಕೆ ಯಾಕಂತ ಹೇಳಿದ್ರೆ ಏಕಾತ್ಮಕ ಸರ್ಕಾರನೂ ಹೌದು, ಸಂಯುಕ್ತ ಸರ್ಕಾರನೂ ಹೌದು. ಫುಲ್ ಏಕಾತ್ಮಕನೂ ಅಲ್ಲ ಅಥವಾ ಫುಲ್ ಸಂಯುಕ್ತನೂ ಅಲ್ಲ, ಬಟ್ ಭಾರತ ಒಂದು ಒಕ್ಕೂಟ ವ್ಯವಸ್ಥೆ ಅಂತ ಹೇಳ್ತಾರೆ. ಸೊ ಇಲ್ಲ ನೋಡ್ತಾ ಹೋದಾಗೆ ಮೇಯ್ನಾಗಿ ಬರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲೇ ಎಲ್ಲ ಒಂದು ಅಧಿಕಾರಗಳು ಬರ್ತಕ್ಕಂಥದ್ದು, ಅದರ ಅಡಿಯಲ್ಲಿ ಈ ರಾಜ್ಯ ಸರ್ಕಾರಗಳು ಸಹ ಕೆಲಸವನ್ನು ಮಾಡ್ತಾ ಹೋಗ್ತವೆ. ಸೊ ಹಾಗಾಗಿ ಅದನ್ನು ಭಾಗಶಃ ಏಕಾತ್ಮಕ ಮತ್ತು ಭಾಗಶಃ ಸಂಯುಕ್ತ ವ್ಯವಸ್ಥೆ ಅಂತ ಎರಡೂ ಅರ್ಥದಲ್ಲಿ ಹೇಳ್ತಾರೆ. ಸೊ ಆನ್ಸರು ಇದಕ್ಕೆ ಕರೆಕ್ಟಾಗಿ ಅಂತ ಹೇಳಿದ್ರೆ Britain, France, Italy, Sweden, Denmark, Belgium, Japan, Sri Lanka ಇವೆಲ್ಲ ಏಕಾತ್ಮಕ ಸರ್ಕಾರಕ್ಕೆ ಎಕ್ಸಾಂಪಲು. ಆ್ಯಂಡ್ ನೆಕ್ಸ್ಟ್ ಈ ಒಂದು ಏಕಾತ್ಮಕ ಪದ್ಧತಿಯಲ್ಲಿ ಪ್ರಮುಖ ಲಕ್ಷಣಗಳು ಅಂತ ಹೇಳಿದ್ರೆ ಪ್ರಬಲ ಕೇಂದ್ರ ಸರ್ಕಾರ. ಸೊ ಒಂದೇ ಸರ್ಕಾರ ಬರ್ತಕ್ಕಂಥದ್ದು. ಸೊ ಪ್ರಬಲ ಕೇಂದ್ರ ಸರ್ಕಾರ, ಪ್ರಾಂತ್ಯಗಳು ಕೇಂದ್ರದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಸೊ it means ಪ್ರಾಂತ್ಯ ನಾವೇನು ರಾಜ್ಯ ಸರ್ಕಾರಗಳ ಮಾಡ್ಕೊಂಡಿದ್ದೀವೋ ಅದೇ ರೀತಿ ಪ್ರಾಂತ್ಯಗಳು ಅಂತ ಕೆಲವೊಂದು ಕಡೆ ಇರ್ತವೆ. ಆ್ಯಂಡ್ ನೆಕ್ಸ್ಟ್ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡ್ತಕ್ಕಂಥದ್ದು, ಲಿಖಿತ ಅಥವಾ ಅಲಿಖಿತ ಸಂವಿಧಾನ. ಸೊ ಲಿಖಿತ ಅಂತ ಹೇಳಿದಾಗ ಕೆಲವೊಂದು ಲಿಖಿತಗಳು ಬರ್ತವೆ, ಇನ್ನೊಂದು ಅಲಿಖಿತ ಸಂವಿಧಾನವನ್ನು ಸಹ ಹೊಂದಿದ್ದಾವೆ. ಸೊ ಇಲ್ಲಿ Britain, France, Italy, Sweden, Denmark, Belgium, Japan, Sri Lanka ಏನಿದಾವೋ ಇದರಲ್ಲಿ ಲಿಖಿತ ಮತ್ತು ಅಲಿಖಿತ ಸಂವಿಧಾನ ಎರಡೂ ಸಹ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಪಾರ್ಲಿಮೆಂಟ್ ಶ್ರೇಷ್ಠತೆಯನ್ನು ಎತ್ತಿಡ್ತಕ್ಕಂಥದ್ದು, ವಿಶೇಷ ನ್ಯಾಯಾಂಗದ ಅವಶ್ಯಕತೆ ಇರುವುದಿಲ್ಲ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ವಿಶೇಷ ನ್ಯಾಯಾಂಗದ ಅವಶ್ಯಕತೆ ಇರುವುದಿಲ್ಲ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕೇಂದ್ರ ಸರ್ಕಾರದ ಒಂದೇ ಇರ್ತಕ್ಕಂಥದ್ದಾಗಿರೋದ್ರಿಂದ ಸೊ ಇಲ್ಲಿ ರಾಜ್ಯ ರಾಜ್ಯಗಳ ನಡುವೆ ಬರ್ತಕ್ಕಂಥ ವಿವಾದಗಳು ಕಮ್ಮಿ ಇರ್ತಕ್ಕಂಥದ್ದು, ಎಲ್ಲ ಕೇಂದ್ರಗಳ ಅಡಿಯಲ್ಲೇ ಬರ್ತಕ್ಕಂಥದ್ದಾಗಿರೋದ್ರಿಂದ ಸೊ ರಾಜ್ಯ ರಾಜ್ಯಗಳ ನಡುವೆ ಯಾವುದೇ ಒಂದು ನ್ಯಾಯಾಂಗಕ್ಕೆ ಅವಶ್ಯಕತೆ ಬರೋದಿಲ್ಲ ಅಂತಕ್ಕಂಥದ್ದು. ಆ್ಯಂಡ್ ಪ್ರಾಂತ್ಯಗಳಿಗೆ ಸ್ವಾಯತ್ತೆ ಇರುವುದಿಲ್ಲ, ಹೌದಲ್ವಾ? ಸೊ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಎಲ್ಲ ಅಧಿಕಾರ ಇರ್ತಕ್ಕಂಥದ್ದು, ಪ್ರಾಂತ್ಯಗಳಿಗೆ ಯಾವುದೇ ಒಂದು ಸ್ವಂತ ಅಂತಕ್ಕಂಥ ಒಂದು ಅಧಿಕಾರ ಇರೋದಿಲ್ಲ. ಆ್ಯಂಡ್ ಇದು ಏಕ ಸಂವಿಧಾನ, ಏಕ ಪೌರತ್ವ ಆ್ಯಂಡ್ ಸಾಮಾನ್ಯ ಲೆಕ್ಕ ಪರಿಶೋಧಕರು ಮತ್ತು ನಿಯಂತ್ರಕರು ಇರ್ತಾರಂತೆ. ಆ್ಯಂಡ್ ಕೇಂದ್ರದಿಂದ ರಾಜ್ಯಪಾಲರ ನೇಮಕಾತಿಯನ್ನು ಮಾಡ್ತಕ್ಕಂಥದ್ದಂತೆ. ಆ್ಯಂಡ್ ಆ ರಾಜ್ಯಗಳ ಹಣಕಾಸಿನ ಅವಲಂಬನೆ. ಸೊ ಇದು ಬಂದು ಏಕಾತ್ಮಕ ಪದ್ಧತಿ ಮೇಯ್ನ್ ಅಂತ ಹೇಳಿದರೆ ಇದೆಲ್ಲ ಫುಲ್ ಬರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಅಡಿಯಲ್ಲಿ. ಸೊ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಮೇಯ್ನ್ ಇದಿರ್ತಕ್ಕಂಥದ್ದು. ಸೊ ರಾಜ್ಯ ಸರ್ಕಾರಗಳಿಗೆ ಯಾವುದೇ ಒಂದು ಅಧಿಕಾರಗಳು ಸ್ವಂತಿಕೆ ಅಂತಕ್ಕಂಥದ್ದು ಇರೋದಿಲ್ಲ. ಆ್ಯಂಡ್ ಇಲ್ಲಿ ರಾಜ್ಯ ಸರ್ಕಾರಗಳಿಗೆ ಯಾವುದೇ ಒಂದು ಅಧಿಕಾರವನ್ನು ತಗೊಳ್ತಕ್ಕಂಥ ಒಂದು ಇದು ಇರೋದಿಲ್ಲ.
ಆ್ಯಂಡ್ ಏಕ ಸಂವಿಧಾನ ಸಹ ಆಗಿರುತ್ತೆ. ಸೊ ಭಾರತ ಅಂತಕ್ಕಂಥ ದ್ವಿ ಸಂವಿಧಾನ ಅಂತ ಏನು ಹೇಳಿದ್ವಿ, ಸೊ ಏಕಾತ್ಮಕ ಪದ್ಧತಿ ಬಂದು ಏಕ ಸಂವಿಧಾನ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರಜಾಪ್ರಭುತ್ವ ಸರ್ಕಾರ, ಡೆಮಾಕ್ರಸಿ ಗವರ್ನಮೆಂಟ್ ಅಂತ ಹೇಳ್ತೀವಿ. ಸೊ ಈ ಒಂದು ಡೆಮಾಕ್ರಸಿ ಅಂತಕ್ಕಂಥದ್ದು ಇಂಗ್ಲೀಷ್ ಭಾಷೆಯ ಪದ ಆಗಿದ್ದು, ಸೊ ಡೆಮಾಕ್ರಸಿ ಎಂಬ ಪದವು ಡೆಮೋಸ್ ಮತ್ತು ಕ್ರಾಶಿಯಾ, ಎಸ್ ಡೆಮೋಸ್ ಮತ್ತು ಕ್ರಾಶಿಯಾ ಎಂಬ ಎರಡು ಗ್ರೀಕ್ ಪದಗಳ ಸಂಯೋಜನೆಯಾಗಿದೆ. ಸೊ ನಾವು ನೋಡಿದ್ವಿ ಸಂಯುಕ್ತ ಅಂತಕ್ಕಂಥದ್ದು ಲ್ಯಾಟಿನ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ಸೊ ಇಲ್ಲಿ ಡೆಮೋಕ್ರಸಿ ಬಂದು ಡೆಮೋಸ್ ಮತ್ತು ಕ್ರಾಶಿಯಾ ಅಂತಕ್ಕಂಥದ್ದು ಗ್ರೀಕ್ ಪದಗಳ ಸಂಯೋಜನೆ. ಆ್ಯಂಡ್ ಇದರ ಅರ್ಥ ಅಂತ ನೋಡ್ತಾ ಹೋದರೆ ಪ್ರಜೆಗಳ ಅಧಿಕಾರ. ಸೊ ಡೆಮಾಕ್ರಸಿ ಮೀನ್ಸ್ ಪ್ರಜೆಗಳ ಅಧಿಕಾರ. ಸೊ ಪ್ರಜಾಪ್ರಭುತ್ವ ಅಂದರೆ ಗೊತ್ತಾಯಿತು, ಪ್ರಜೆ ಮೀನ್ಸ್ ಪ್ರಜೆಗಳ ಅಧಿಕಾರ, ಪ್ರಜಾಪ್ರಭುತ್ವ. ಸೊ ಪ್ರಜೆಗಳ ಅಧಿಕಾರ ಅಂತ ಅರ್ಥ ಡೆಮಾಕ್ರಸಿ ಮೀನ್ಸ್. ಸೊ ಇಲ್ಲಿ ಜನರ ಹಿತಾಸಕ್ತಿಯನ್ನು ಬಯಸುವ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. ಸೊ ಅಬ್ರಹಾಂ ಲಿಂಕನ್ ಹೇಳ್ತಾರಂತೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವೇ ಪ್ರಜಾಪ್ರಭುತ್ವ ಅಂತ. ಸೊ ಈ ಒಂದು ಪಾಯಿಂಟ್ನ ನೆನಪಲ್ಲಿ ಇಟ್ಕೊಳ್ಳಿ. ವ್ಯಾಖ್ಯಾನವನ್ನು ಯಾರು ಹೇಳಿದರು ಅಂತ ಕೇಳ್ತಾರೆ. ಸೊ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವನ್ನು ಪ್ರಜಾಪ್ರಭುತ್ವ ಅಂತ ಕರೆದವರು ಯಾರು ಅಂತ ಹೇಳಿದ್ರೆ ಅಬ್ರಹಾಂ ಲಿಂಕನ್ ರವರು. ಸೊ ಇದರಲ್ಲಿ ಎರಡು ರೀತಿ ಬರುತ್ತಂತೆ, ಪ್ರತ್ಯಕ್ಷ ಪ್ರಜಾಪ್ರಭುತ್ವ, ಇನ್ನೊಂದು ಪರೋಕ್ಷ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು. ಸೊ ಇಲ್ಲಿ ಪ್ರಜಾಪ್ರಭುತ್ವದ ಪ್ರಮುಖ ಲಕ್ಷಣಗಳು ಅಂತ ಹೇಳಿದಾಗ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಜನತಾ ಸರ್ಕಾರ, ಸಾರ್ವತ್ರಿಕ ವಯಸ್ಕ ಮತದಾನ, ಸಂವಿಧಾನದ ಶ್ರೇಷ್ಠತೆ, ಸಾರ್ವಜನಿಕ ಅಭಿಪ್ರಾಯ, ಕಾನೂನಿನ ಆಳ್ವಿಕೆ, ಟೀಕಾ ಸ್ವಾತಂತ್ರ್ಯ, ಹಕ್ಕುಗಳು, ಇದೆಲ್ಲ ಬರ್ತಕ್ಕಂಥದ್ದು ಪ್ರಜಾಪ್ರಭುತ್ವ. ಸೊ ನೋಡಿ ಇಲ್ಲಿ ಇಷ್ಟು ಏನಿದೆ ಪಾಯಿಂಟ್ ಇದನ್ನು ನೋಡ್ತಾ ಹೋದರೆ ರಿಲೇಟೆಡ್ ಟು ಭಾರತ ಅಲ್ವಾ. ಸೊ ಭಾರತಕ್ಕೂ ಸಹ ಅನ್ವಯ ಆಗ್ತಕ್ಕಂಥದ್ದು. ಇಲ್ಲಿ ಸ್ವಾತಂತ್ರ್ಯ ಇದೆ, ಸಮಾನತೆ ಇದೆ, ಭ್ರಾತೃತ್ವ ಇದೆ, ಜನತಾ ಸರ್ಕಾರ ಇದೆ, ಸಾರ್ವತ್ರಿಕ ವಯಸ್ಕ ಮತದಾನ ಇದೆ, ಸಂವಿಧಾನ ಶ್ರೇಷ್ಠತೆ ಇದೆ. ಸೊ ಈ ಥರ ನೋಡ್ತಾ ಹೋದಾಗ ಇದು ಭಾರತಕ್ಕೂ ಸಹ ಅಪ್ಲೈ ಆಗುತ್ತೆ ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟು ಈ ಒಂದು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಅಗತ್ಯವಾದ ಅಂಶಗಳು ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಕೊಟ್ಟಿರೋದ್ರಿಂದ, ಸಮಾನತೆ ಇರೋದ್ರಿಂದ, ಆ್ಯಂಡ್ ಪ್ರಜಾಪ್ರಭುತ್ವ ಪ್ರಜೆಗಳಿಗೆ ನಂಬಿಕೆ ಇರ್ತಕ್ಕಂಥದ್ದು, ಸಹಕಾರ ಮತ್ತು ತಾಳ್ಮೆ, ಜನಜಾಗೃತಿ ಇರ್ತಕ್ಕಂಥದ್ದು, ಮತ್ತು ವಿದ್ಯಾವಂತ ಮತದಾರರು ಇರ್ತಕ್ಕಂಥದ್ದು, ಒಳ್ಳೆಯ ನಾಯಕತ್ವ, ಯುದ್ಧದ ಭಯದಿಂದ ಮುಕ್ತಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಪ್ರಜಾಪ್ರಭುತ್ವ ವಿರೋಧಿಗಳ ಬಗ್ಗೆ ಎಚ್ಚರಿಕೆ, ಸ್ಥಳೀಯ ಸರ್ಕಾರಗಳು, ಪತ್ರಿಕಾ ಸ್ವಾತಂತ್ರ್ಯ, ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ, ರಾಜಕೀಯ ಪಕ್ಷಗಳು. ಸೊ ಇದೆಲ್ಲ ಬಂದು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಪ್ರಮುಖವಾದಂಥ ಒಂದು ಅಂಶಗಳು ಅಂತ ಹೇಳ್ಬಹುದು. ಆ್ಯಂಡ್ ಇದಕ್ಕೆ ಒಂದು ವಿರೋಧ ಏನು ಅಂತ ಹೇಳಿದ್ರೆ, ಸಮಸ್ಯೆಗಳು ಅಂತ ಹೇಳಿದ್ರೆ ಅನಕ್ಷರತೆ ಮತ್ತು ಅಜ್ಞಾನ. ಸೊ ಇಲ್ಲಿ ಎಲ್ಲರೂ ಸಹ ಪ್ರಜಾಪ್ರಭುತ್ವ ಪ್ರಜೆಗಳೇ ಸರ್ಕಾರ ನಡೆಸ್ತಾರೆ ಅಂತ ಹೇಳಿದಾಗ ಸೊ ಅಲ್ಲಿ ಅನಾಕ್ಷರತೆ ಇರ್ಬೋದು, ಅಜ್ಞಾನ ಇರ್ಬೋದು, ಸೊ ಅವ್ರಿಗೆ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥದ್ದು ಆಗಿರ್ಬೋದು. ಆ್ಯಂಡ್ ವ್ಯಕ್ತಿ ಪೂಜೆ, ಸೊ ವ್ಯಕ್ತಿಯನ್ನು ಪೂಜೆ ಮಾಡ್ತಕ್ಕಂಥ it means ವ್ಯಕ್ತಿ ಪ್ರಧಾನ, it means ಹೇಳ್ತಾರೆ ವಸ್ತುನಿಷ್ಠಕ್ಕಿಂತ ವ್ಯಕ್ತಿನಿಷ್ಠತೆಯನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಅಸೂಯೆ, ಯಾರೊಬ್ಬರು ಬದುಕ್ತಾರೆ ನಾವು ಸೊ ಅಥವಾ ನಮ್ಮದು ನಡಿಬೇಕು, ಅವ್ರದ್ದು ನಡಿಬಾರ್ದು, ಈ ಥರ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬಡತನ ಆಗಿರ್ಬೋದು, ಪ್ರಬಲ ವಿರೋಧ ಪಕ್ಷ ಇಲ್ಲದಿರ್ತಕ್ಕಂಥದ್ದು. ಹೇಸಲ್ವ ಯಾರೋ ನಮಗೆ ಆಪೋಸಿಟು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ರೆ ನಾವು ಸಹ ಅವರನ್ನು ಮೀರಿಸಬೇಕು ಅಂತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿ ಬರುತ್ತೆ. ಬಟ್ ಯಾರೋ ಆಪೋಸಿಟು ನಮ್ಮ ಸಮ ಇದ್ದಾರೆ ಅಥವಾ ವೀಕ್ ಇದ್ದಾರೆ ಅಥವಾ ಯಾರೋ ಅನುಸರಣೆಯಲ್ಲಿದ್ದಾರೆ ಅಂತ ಹೇಳಿದಾಗ ಸೊ ಅಲ್ಲಿ ಕಾಂಪಿಟೇಷನ್ ಇರೋದಿಲ್ಲ, ಬೆಳೆಯೋದಕ್ಕೂ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಅಧಿಕ ಭ್ರಷ್ಟಾಚಾರ ಆಗಿರ್ಬೋದು. ಆ್ಯಂಡ್ ಆಡಳಿತದಲ್ಲಿ ಬಂಡವಾಳಶಾಹಿಗಳ ಪ್ರಭಾವ ಜಾಸ್ತಿ ಆಗ್ಬೋದು, ಮತ್ತು ಬಂಡವಾಳಶಾಹಿಗಳ ಕೈಯಲ್ಲಿ ಪತ್ರಿಕಾ ರಂಗ ಸಹ ಹೋಗ್ತಕ್ಕಂಥದ್ದು. ಸೊ ಯಾರಿಗೆ ಅಧಿಕಾರ ಇರುತ್ತೋ, ಬಂಡವಾಳ ಯಾರಿಗಿರುತ್ತೋ, ಸೊ ಅವ್ರು ಏನು ಮಾಡ್ತಾರೆ, ಪತ್ರಿಕಾ ರಂಗದ ತಮ್ಮ ಇಷ್ಟ ಬಂದಂತೆ ತಾವು ಬರ್ಕೊಳ್ತಾ ಹೋಗ್ತಾರೆ. ಸೊ ಇದು ಬಂದು ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಮಾಡ್ತಕ್ಕಂಥ ಒಂದು ಸರ್ಕಾರ, ಸಂಯುಕ್ತ ಸರ್ಕಾರ ವ್ಯವಸ್ಥೆ ಅಂತ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿರಂಕುಶ ಪ್ರಭುತ್ವ. ಸೊ ಡಿಕ್ಟಟೋರ್ಶಿಪ್ ಅಂತ ಹೇಳಿದ್ದಾರೆ. ಸೊ ಸಂಪೂರ್ಣ ಅಧಿಕಾರವು ಒಬ್ಬ ವ್ಯಕ್ತಿ ಅಥವಾ ಒಂದು ಪಕ್ಷದಲ್ಲಿದ್ದರೆ ಅದನ್ನು ನಿರಂಕುಶ ಪ್ರಭುತ್ವ ಎಂದು ಕರೆಯುತ್ತಾರೆ. ಸೊ ನಿರಂಕುಶ ಅಂತ ಹೇಳಿದಾಗ ಸಂಪೂರ್ಣ ಅಧಿಕಾರ ಒಬ್ಬ ವ್ಯಕ್ತಿ ಅಥವಾ ಒಂದು ಪಕ್ಷದಲ್ಲಿದ್ದರೆ ಸೊ ಅದನ್ನು ನಿರಂಕುಶ ಪ್ರಭುತ್ವ ಅಂತ ಕರೀತಾರೆ. ಸೊ ಯಾವ ಸರ್ಕಾರ ಪ್ರಜೆಗಳಿಗೆ ಆಡಳಿತದಲ್ಲಿ ಭಾಗವಹಿಸುವ ಅವಕಾಶವನ್ನು ಮತ್ತು ಸ್ವಾತಂತ್ರ್ಯವನ್ನು ಕೊಟ್ಟಿರುವುದಿಲ್ಲ ಅಂತಹ ವ್ಯವಸ್ಥೆಗೆ ನಿರಂಕುಶ ಪ್ರಭುತ್ವ. ಫಾರ್ ಎಕ್ಸಾಂಪಲ್ ನೀವು ಕೇಳ್ಬೋದು, ಹಾಗಾದರೆ ಇವರು ಯಾವ ರೀತಿ ಚುನಾವಣೆಯನ್ನು ನಡೆಸ್ತಾರೆ ಅಂತ ಕೇಳಿದ್ರೆ ಇಲ್ಲಿ ಚುನಾವಣೆ ಮಾತೇ ಬರೋದಿಲ್ಲ. ಯಾಕೆ ಅಂತ ಹೇಳಿದರೆ ವಂಶ ಪಾರಂಪರ್ಯ ಏನು ರಾಜಮನೆತನಗಳು ಆಳ್ವಿಕೆಯನ್ನು ಮಾಡ್ಕೊಂಡು ಬರ್ತಿದ್ವೋ ಸೊ ಅದೇ ರೀತಿ ಒಂದು ಮನೆತನ ಏನಿರುತ್ತೋ ಸೊ ಅವರಾದಮೇಲೆ ಮಗ, ಮಗ ಆದಮೇಲೆ ಮೊಮ್ಮಗ, ಸೊ ಆ ಥರ ಅವರ ಒಂದು ಇದರಲ್ಲೇ ಬರ್ತಕ್ಕಂಥದ್ದು ಇಲ್ಲಿ. ಸೊ ಯಾವುದೇ ಒಂದು ಚುನಾವಣೆಗೆ ಅವಕಾಶ ಇರೋದಿಲ್ಲ ಇಲ್ಲಿ. ಸಂಪೂರ್ಣ ಅಧಿಕಾರ ಒಂದು ಮನೆತನ ಅಥವಾ ಒಂದು ಇದಕ್ಕೆ ಸೇರ್ಕೊಂಡಿರುತ್ತೆ. ಸೊ ಅಪ್ಪ ಆದಮೇಲೆ ಮಗ ಬರ್ತಾನೆ, ಮಗ ಆದಮೇಲೆ ಅವನ ಮಗ ಬರ್ತಾನೆ, ಅವನ ಮಗ ಆದಮೇಲೆ ಅವನ ಮಗ, ಆ ಥರ ನಿರಂಕುಶ ಪ್ರಭುತ್ವ ಬರ್ತಕ್ಕಂಥದ್ದು. ಸೊ ಇಲ್ಲಿ ಯಾವ ಸರ್ಕಾರ ಪ್ರಜೆಗಳಿಗೂ ಸಹ ಆಡಳಿತದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶ, ಸ್ವಾತಂತ್ರ್ಯವನ್ನು ಇರೋದಿಲ್ಲ. ಸೊ ಆ್ಯಂಡ್ ನೆಕ್ಸ್ಟ್ ಫೋರ್ಟ್ ಅವರು ಹೇಳ್ತಾರೆ, ಒಂದು ರಾಜ್ಯದ ಮುಖ್ಯಸ್ಥನು ಸಂವಿಧಾನೇತರ ಅಧಿಕಾರವನ್ನು ಹೊಂದಿದ್ದರೆ ಅಂತಹ ವ್ಯವಸ್ಥೆಯನ್ನು ನಿರಂಕುಶ ಪ್ರಭುತ್ವ ಎಂದಿದ್ದಾರೆ. ಒಂದು ರಾಜ್ಯದ ಮುಖ್ಯಸ್ಥನು ಸಂವಿಧಾನೇತರ ಅಧಿಕಾರವನ್ನು ಹೊಂದಿದ್ದರೆ, it means ಸಂವಿಧಾನೇತರ, ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಅಧಿಕಾರ ಅಲ್ಲ, ಸಂವಿಧಾನೇತರ ಅಧಿಕಾರವನ್ನು ಹೊಂದಿದ್ದರೆ ಅಂತಹ ವ್ಯವಸ್ಥೆಯನ್ನು ನಿರಂಕುಶ ಪ್ರಭುತ್ವ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು ನಿರಂಕುಶ ಆಡಳಿತಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಹಿಟ್ಲರು. ಸೊ ನಿಮ್ಗೆ ಗೊತ್ತಿರಬಹುದು, ಇಷ್ಟು ತುಂಬ ಬರ್ತಾನೆ ಹಿಟ್ಲರು, ಮುಸ್ಲೋನಿ, ಸ್ಟಾಲಿನು, ನೆಪೋಲಿಯನು, ಸೊ ಜಿಯಾ ಉಲ್ ಹಕ್. ಸೊ ಇಲ್ಲಿ ಕೆಳಗಡೆ ಹೇಳ್ಸೋರು ಯಾರು ಇಲ್ಲ, ಕೇಳೋರು ಯಾರಿಲ್ಲ, ಅವ್ರು ಮಾಡಿದ್ದೇ ಕಾನೂನು, ಅವ್ರು ಹೇಳಿದ್ದೆ ನ್ಯಾಯ ನೀತಿ ಅಂತಕ್ಕಂಥದ್ದು. ಸೊ ಅವರು ಒಂದು ಏನು ಹೇಳ್ತಾರೋ ಸೊ ಅದೇ ಫೈನಲ್ ಆಗಿರುತ್ತೆ. ಅಲ್ಲಿ ಯಾರು ವಿರೋಧ ಮಾಡೋರೆಲ್ಲ ಒಪ್ಕೊಳ್ಳೋ ಅಂತಕ್ಕಂಥದ್ದು ಹಣೆ ಬರ ಇದ್ದೇ ಇರುತ್ತೆ. ಸೊ ಅದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಸೊ ಅಲ್ಲಿ ಯಾವುದೇ ಒಂದು ಬೇರೆ ಒಂದು ಚುನಾವಣೆ ಅಥವಾ ಬೇರೆ ಒಂದು ವಿರೋಧಿ ಪಕ್ಷ ಸೊ ಈ ಥರ ಏನೂ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ನಿರಂಕುಶ ಪ್ರಭುತ್ವದ ಪ್ರಮುಖ ಲಕ್ಷಣಗಳು ಅಂತ ಹೇಳಿದ್ರೆ ಏಕ ವ್ಯಕ್ತಿ ಆಡಳಿತ. ಸೊ ಇಲ್ಲಿ ಯಾರೇ ಬೇರೆಯವರು ಬರೋದಿಲ್ಲ. ಆ್ಯಂಡ್ ಏಕೈಕ ರಾಜಕೀಯ ಪಕ್ಷ, ಒಂದೇ ಪಕ್ಷ. ಆ್ಯಂಡ್ ಯುದ್ಧದ ವೈಭವೀಕರಣ, ಜನಾಂಗಕ್ಕೆ ಮಹತ್ವ, ಅತಿಯಾದ ರಾಷ್ಟ್ರೀಯತೆ, ಶಕ್ತಿ ಪ್ರಯೋಗ, ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂಥದ್ದು. ಸೊ ಓಕೆ, ಆ್ಯಂಡ್ ನೆಕ್ಸ್ಟು ಬಂದು ಸಂಸದೀಯ ಪದ್ಧತಿ, ಪಾರ್ಲಿಮೆಂಟರಿ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಕಾರ್ಯಾಂಗವು ಶಾಸಕಾಂಗಕ್ಕೆ ಹೊಣೆಯಾಗಿರುವ ವ್ಯವಸ್ಥೆಯನ್ನು ಸಂಸದೀಯ ಪದ್ಧತಿ ಎಂದು ಕರೀತಾರೆ. It means ಕಾರ್ಯಾಂಗ ಅಂತ ಹೇಳಿದಾಗ ನಮ್ಗೆ ಗೊತ್ತಿದೆ, ಕಾರ್ಯಾಂಗ ಮತ್ತು ಶಾಸಕಾಂಗ ಅಂತಕ್ಕಂಥದ್ದು. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ ಶಾಸಕಾಂಗ ಅಂತ ಹೇಳಿದಾಗ ಶಾಸನಗಳು, it means ಸಂಸದೀಯ ಪದ್ಧತಿ ಅಂತ ಹೇಳಿದಾಗ ನೋಡಿ ಇಲ್ಲಿ ಕಾರ್ಯಾಂಗವು ಶಾಸಕಾಂಗಕ್ಕೆ ಹೊಣೆಯಾಗಿರುವ ವ್ಯವಸ್ಥೆಯನ್ನು ಸಂಸದೀಯ ಪದ್ಧತಿ ಅಂತ ಹೇಳ್ತೀವಿ. It means ಕಾರ್ಯಾಂಗ ಅಂತ ಹೇಳಿದಾಗ ಇಲ್ಲಿ ಕೇಂದ್ರ ಕಾರ್ಯಾಂಗ ಮತ್ತು ರಾಷ್ಟ್ರ ಕಾರ್ಯಾಂಗ ಎರಡೂ ಸಹ ಬರ್ತಕ್ಕಂಥದ್ದು ಬರುತ್ತೆ. ಸೊ ಅದೇ ಶಾಸಕಾಂಗ ಅಂತ ಹೇಳ್ತಕ್ಕಂಥದ್ದು ಏನಂದರೆ ಶಾಸನಗಳನ್ನು ರಚನೆ ಮಾಡ್ತಕ್ಕಂಥದ್ದು ಶಾಸಕಾಂಗ. It means ಶಾಸಕರುಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಶಾಸಕಾಂಗ.
ಸೊ ಇಲ್ಲಿ ಕಾರ್ಯಾಂಗಕ್ಕಿಂತ ಮೇಯ್ನಾಗಿ ಶಾಸಕಾಂಗ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಈ ಶಾಸಕಾಂಗಕ್ಕೆ ಹೊಣೆಯಾಗಿರ್ತಕ್ಕಂಥ ಕಾರ್ಯಾಂಗವನ್ನು ಏನು ವ್ಯವಸ್ಥೆ ಇರುತ್ತೋ ಸೊ ಅದನ್ನು ನಾವು ಸಂಸದೀಯ ಪದ್ಧತಿ ಅಂತ ಹೇಳ್ತೀವಿ. ಸೊ ಕಾರ್ಯಾಂಗದಲ್ಲಿ ಬರ್ತಕ್ಕಂಥದ್ದು ರಾಷ್ಟ್ರಪತಿ ಆಗಿರ್ಬೋದು, ಪ್ರಧಾನಮಂತ್ರಿ, ಈ ಥರ ಬರ್ತಕ್ಕಂಥದ್ದು. ಸೊ ಇವರಿಗೆ ಏನು ಶಾಸಕಾಂಗ ಇರ್ತಕ್ಕಂಥದ್ದು, ಸೊ ಅದರ ಅಡಿಯಲ್ಲಿ ಇವರು ಕೆಲಸವನ್ನು ಸಹ ಮಾಡ್ತಾ ಹೋಗಬೇಕಾಗುತ್ತೆ. ಸೊ it means ಕಾರ್ಯಾಂಗ ಅಂತ ಹೇಳಿದಾಗ ಶಾಸಕಾಂಗದ ಹೊಣೆಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸಂಸದೀಯ ಪದ್ಧತಿ ಅಂತ ಹೇಳ್ತೀವಿ. ಸೊ ಸಂಸದೀಯ ಪದ್ಧತಿಗೆ ಮೊದಲು ಬ್ರಿಟನ್ನಲ್ಲಿ ಆರಂಭ ಆಯಿತು ಅಂತ ಹೇಳ್ತಾರೆ. ಆ್ಯಂಡ್ ಇದು ಭಾರತವು ಸಹ ಸಂಸದೀಯ ಪದ್ಧತಿ ವ್ಯವಸ್ಥೆನ ಒಳಗೊಂಡಿದೆ ಅಂತೆ. ಸೊ ನೋಡ್ತಾ ಹೋದಾಗೆ ಭಾರತ ಅಂತಕ್ಕಂಥದ್ದು ಸಂಯುಕ್ತ ಪದ್ಧತಿನೂ ಆಯಿತು. ಆ್ಯಂಡ್ ನೆಕ್ಸ್ಟು ಭಾಗಶಃ ಅರೆ ಸಂಯುಕ್ತ ಅಂತಲೂ ಹೇಳಿದ್ವಿ. ಆ್ಯಂಡ್ ಏನಂತ ಹೇಳಿದ್ರೆ ಇನ್ನೊಂದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಸಹ ನೋಡ್ತಾ ಹೋದ್ವಿ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಂಗೆ ಇದು ಭಾರತ ಒಂದು ಸಂಸದೀಯ ಪದ್ಧತಿ ಅಂತಲೂ ಹೇಳ್ತಾ ಹೋದ್ವಿ. ಆ್ಯಂಡ್ ನೆಕ್ಸ್ಟು ಸೊ ಪಾರ್ಲಿಮೆಂಟರಿ ಸಂಸದೀಯ ಪದ್ಧತಿನೂ ಸಹ ಆಯ್ತಾ ಹೋಯಿತು. ಓಕೆ, ಸೊ ಇಲ್ಲಿ ಭಾರತ ಅಂತಕ್ಕಂಥದ್ದು ತುಂಬ ದೊಡ್ಡದು ಅಂತಲೇ ಹೇಳ್ಬಹುದು. ಇದರ ಒಂದು ಪ್ರಕಾರ ಸಂಸದೀಯ ಪದ್ಧತಿ, ಸಂಯುಕ್ತ, ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ನೋಡಿದ್ವಿ ಅಲ್ವಾ. ಸೊ ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಏಕಾತ್ಮಕ ಸರ್ಕಾರ, ಸಂಯುಕ್ತ ಸರ್ಕಾರ ಮತ್ತು ಇನ್ನೊಂದು ಬಂದು ಪಾರ್ಲಿಮೆಂಟರಿ ಸರ್ಕಾರ. ಸೊ ಮೂರು ಸಹ ಒಳಗೊಂಡಿರ್ತಕ್ಕಂಥದ್ದು ಈ ಒಂದು ಭಾರತ. ಸೊ ಇದರ ಒಂದು ಪ್ರಮುಖ ಲಕ್ಷಣಗಳು ಅಂತ ನೋಡ್ತಾ ಹೋದರೆ ನಾಮಪತ್ರ ಕಾರ್ಯಾಂಗ, ರಾಜಕೀಯ ಏಕತೆ ಇರ್ತಕ್ಕಂಥದ್ದು, ವೈಯಕ್ತಿಕ ಹೊಣೆಗಾರಿಕೆ, ಸಾಮೂಹಿಕ ಹೊಣೆಗಾರಿಕೆ ಕಂಡುಬರುತ್ತೆ, ಆ್ಯಂಡ್ ರಹಸ್ಯ ಪಾಲನೆ ಇರ್ತಕ್ಕಂಥದ್ದು, ಬಲಿಷ್ಠ ವಿರೋಧ ಪಕ್ಷ ಇರ್ತಕ್ಕಂಥದ್ದು, ಲೋಕಸಭೆಯಲ್ಲಿ ವಿಸರ್ಜನೆ ಮಾಡ್ತಕ್ಕಂಥದ್ದಾಗಿದೆ, ಆ್ಯಂಡ್ ಪ್ರಧಾನ ನಾಯಕತ್ವ ಆ್ಯಂಡ್ ಸೇವಾ ಮನೋಭಾವವುಳ್ಳ ವ್ಯಕ್ತಿಗಳು ಆಯ್ಕೆಯಾಗುವುದು ಇದರ ಒಂದು ಲಕ್ಷಣಗಳು. ಸೊ ಇನ್ನು ಲಾಸ್ಟ್ ಒನ್ ನೋಡ್ತಾ ಹೋದರೆ ಅಧ್ಯಕ್ಷೀಯ ಪದ್ಧತಿ, ಪ್ರೆಸಿಡೆಂಟ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಇದು ಅಧ್ಯಕ್ಷ ರಾಷ್ಟ್ರ ಹಾಗೂ ಸರ್ಕಾರ ಸ್ವರ ಮುಖ್ಯಸ್ಥನಾಗಿರುವ ವ್ಯವಸ್ಥೆಗೆ ಅಧ್ಯಕ್ಷ ಪದ್ಧತಿ ಅಂತ ಹೇಳ್ತೀವಿ. ಸೊ ಮೇಯ್ನ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಅಮೇರಿಕಾ. ಸೊ ಅಧ್ಯಕ್ಷ ಪದ್ಧತಿಗೆ ಉದಾಹರಣೆ ಅಮೇರಿಕಾ, it means president ಅಂತ ಹೇಳ್ತಾರೆ. ಅಲ್ಲಿನ ಒಂದು ಇವ್ರಿಗೇನಂತ ಹೇಳ್ತೀವಿ, ಅಧ್ಯಕ್ಷರು ಅಂತ ಹೇಳ್ತೀವಿ. ನಮ್ಮ ಇದರಲ್ಲಿ ಏನಂತ ಹೇಳ್ತೀವಿ, ರಾಷ್ಟ್ರಪತಿಗಳು ಅಂತ ಹೇಳ್ತೀವಿ. ಅಲ್ಲಿ ಅಧ್ಯಕ್ಷೀಯ ಪದ್ಧತಿ, ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಅಧ್ಯಕ್ಷೀಯ ಪದ್ಧತಿ ಪ್ರಮುಖ ಲಕ್ಷಣ ಅಂತ ಹೇಳಿದ್ರೆ ಚುನಾಯಿತ ಪ್ರತಿನಿಧಿ, ನೈಜ ಕಾರ್ಯಾಂಗದ ಮುಖ್ಯಸ್ಥ ಆ್ಯಂಡ್ ಕಾರ್ಯಾಂಗವು ಶಾಸಕಾಂಗದ ಸೃಷ್ಟಿಯಲ್ಲಿ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇದು ಕಾರ್ಯಾಂಗವು ಶಾಸಕಾಂಗದ ಸೃಷ್ಟಿಯಲ್ಲ ಅಂತ ಕೊಟ್ಟಿದ್ದಾರೆ. ಬಟ್ ನಾವು ಲಾಸ್ಟ್ ಏನು ನೋಡಿದ್ವಿ ಈ ಒಂದು ಪಾಯಿಂಟಲ್ಲಿ, ಕಾರ್ಯಾಂಗವು ಶಾಸಕಾಂಗಕ್ಕೆ ಹೊಣೆಯಾಗಿರುವಂಥ ವ್ಯವಸ್ಥೆ ಅಂತ ಹೇಳಿದ್ವಿ ಸಂಸದೀಯ ಪದ್ಧತಿಯಲ್ಲಿ. ಆದರೆ ಅಧ್ಯಕ್ಷೀಯ ಪದ್ಧತಿಯಲ್ಲಿ ಈ ಒಂದು ಕಾರ್ಯಾಂಗವು ಶಾಸಕಾಂಗದ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದಲ್ಲ, ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದಲ್ಲ. ಆ್ಯಂಡ್ ನಿರ್ದಿಷ್ಟ ಅಧಿಕಾರಾವಧಿ ಇರುತ್ತೆ ಇದಕ್ಕೂ ಸಹ. ಕಾರ್ಯಾಂಗವು ಜನತೆಗೆ ಹೊಣೆಯಾಗಿರ್ತಕ್ಕಂಥದ್ದು ಆ್ಯಂಡ್ ಅಧಿಕಾರ ಪ್ರತ್ಯೇಕ ಸಿದ್ಧಾಂತ ಇರುತ್ತೆ ಆ್ಯಂಡ್ ಮಂತ್ರಿಗಳು ಅಧ್ಯಕ್ಷರಿಗೆ ಅಧೀನರಾಗಿರ್ತಾರೆ. ಸೊ ಇದೆಲ್ಲ ಕಡೆನೂ ಇರ್ತಕ್ಕಂಥದ್ದೇನೆ.
ಸೊ ಇಷ್ಟು ಬಂದು ಅಧ್ಯಕ್ಷೀಯ ಪದ್ಧತಿ. ಸೊ ನೋಡ್ತಾ ಹೋಗಿ ಇಲ್ಲಿ ಯಾವ ಒಂದು ದೇಶ ಯಾವ ಒಂದು ಪದ್ಧತಿನ ಒಳಗೊಂಡಿದೆ ಅಂತ ನೋಡ್ತಾ ಹೋಗಿ. ಆ್ಯಂಡ್ ಅದರ ಒಂದು ಪ್ರಮುಖ ಲಕ್ಷಣಗಳು ಕೇಳಬಹುದು. ಆ್ಯಂಡ್ ನೆಕ್ಸ್ಟ್ ಡೆಮೋಕ್ರಸಿ ಪದದ ಅರ್ಥವನ್ನು ಕೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಸಂಸದೀಯ ಪದ್ಧತಿ ಮೊದಲಿಗೆ ಎಲ್ಲಿ ಬಂತು ಅಂತ ಕೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ನಿರಂಕುಶ ಆಡಳಿತ ಪ್ರಭುತ್ವಕ್ಕೆ ಎಕ್ಸಾಂಪಲ್ನ ಕೇಳ್ಬೋದು. ಹಿಟ್ಲರು, ಮುಸೊಲಿನಿ, ಸ್ಟಾಲಿನ್, ನೆಪೋಲಿಯನು, ಜಿಯುಲ್ ಹಕ್ ಅಂತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಒಂದು ರಾಜ್ಯದ ಮುಖ್ಯಸ್ಥನು ಸಂವಿಧಾನೇತರ ಅಧಿಕಾರವನ್ನು ಹೊಂದಿದ್ದಾರೆ ಅಂಥ ವ್ಯವಸ್ಥೆನ ಏನಂತ ಕರೀತಾರೆ ಅಂತ, ನಿರಂಕುಶ ಪ್ರಭುತ್ವ ಅಂತ ಯಾರು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ ಅಂತಲೂ ಕೇಳಬಹುದು. ಆ್ಯಂಡ್ ನೆಕ್ಸ್ಟ್ ನಿರಂಕುಶ ಪ್ರಭುತ್ವ ಅಂದರೆ ಏನು ಅಂತ ಕೇಳಬಹುದು. ಸೊ ಈ ಥರ ಎಲ್ಲ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ತುಂಬ ಇಂಪಾರ್ಟೆಂಟು ಟಾಪಿಕ್ಕು ಮತ್ತು ತುಂಬ ನೀಟಾಗಿ ಒಂದು ಪಾಯಿಂಟ್ಗಳಿದ್ದಾವೆ ಅನ್ನೋದಕ್ಕೋಸ್ಕರ ಈ ಒಂದು ವೀಡಿಯೋಸನ್ನು ನಿಮಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೇಳೋದಕ್ಕಿಂತ ಹೆಚ್ಚಾಗಿ ನೀವು ಓದ್ಕೊಂಡ್ರೆ ಇನ್ನೂ ನೀಟಾಗಿ ಅರ್ಥ ಆಗ್ತಕ್ಕಂಥದ್ದು ತುಂಬ ಇದೆ ಇದರಲ್ಲಿ. ಸೊ ಇದು ನಿಮ್ಮ ಒಂದು ಇದಕ್ಕೆ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳಿ. Thank you for watching.